ಒಂದ್ ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಗೆ ಹೋಗ್ತಾ ಇದೀವಿ. ಇದೇ ನಮ್ಮ ಊರು, ನೋಡ್ಕೊಳ್ಳಿ.
ಹೊಸ ರೋಡ್.
ಹೊಸ ರೋಡು, ಗುಂಡ್ ರೋಡು, ಕಿತ್ತೋಗಿರೋ ರೋಡು. ನಮ್ಮ ಯಜಮಾನ್ರು, ತಾಳಿ ಕಟ್ಟಿರೋ ಗಂಡ ಯಜಮಾನ್ರು ಇದ್ದಾರೆ.
ಎರಡನೇ ಸೀಟ್.
ಆಮೇಲೆ ನಮ್ ತಾಯಿ ಜನ್ಮದಾತೆ, ನಮ್ ಜನ್ಮದಾತೆ ಇದ್ದಾರೆ. ಇನ್ನೊಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ. ಯಾರು ಅಂದ್ರೆ ಇಲ್ಲಿದ್ದಾರೆ. ಅಲ್ಲಿ ಎತ್ತೋದ್ರು. ಓ ಪಾಪ, ಯಾಕೋ ತೂಗುಡಿಸ್ತಾ ಇದಾರೆ. ಏ
ಮಾತಾಡು ಅಂದ.
ಇಲ್ ನೋಡು, ಇಲ್ ನೋಡು, ಮನೆ ಹತ್ರ ಬಂದ್ಮೇಲೆ ಯಾಕೋ ಸಪ್ಕಿದ್ಯಾ, ಏನಾಯ್ತೋ ಪಾಪಚ್ಚಿ. ಸೂಪರ್ ಆಗೈತೆ ನೇಚರ್ ಮಾತ್ರ, ಫುಲ್ ಫ್ಯಾಂಟಾಸ್ಟಿಕ್, ಮಾರ್ವಲಸ್, ಚೆನ್ನಾಗಿದೆ. ಆದ್ರೆ ಏನ್ ಮಾಡ್ತೀರಾ, ನಮ್ ರೋಡ್ ಚೆನ್ನಾಗಿಲ್ಲ. ನೋಡಿ ನೋಡಿ ಗಾಯ್ಸ್, ಹೆಂಗೈತೆ. ಇದ್ರಲ್ಲಿ ಹೋಗ್ಬಿಟ್ರೆ ಯಾರಾದ್ರೂ,
ಹೊಸ ಕಾರ್ ತಗೊಂಡ್ಬಂದು ಹಳೆ ಕಾರ್.
ಅಲ್ಲ, ಯಾರೋ ಪ್ರೆಗ್ನೆಂಟ್ ಲೇಡಿ ಹೋಗ್ಬಿಟ್ರೆ ಬೇಗ ಹೆರಿಗೆ ಆಗ್ಬಿಡ್ತೈತೆ. ಅಷ್ಟ್ ಚೆನ್ನಾಗೈತೆ.